ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಬಿಸಿ ಬಿಸಿ ಚಪಾತಿ ಮಾಡಿದ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್. ಅವಳಿ ನಗರದ ಕಮಿಷನರ್ ಆದ ನಂತರ ಕಮಿಷನರ್ ಎನ್ ಶಶಿಕುಮಾರ್ ಅವರು ಕಾನೂನು ಸುವ್ಯವಸ್ಥೆ ಹಾಗೂ ಸಾರ್ವಜನಿಕರಿಗೆ ಪೊಲೀಸ್ ಇಲಾಖೆ ಹತ್ತಿರ ಆಗುವ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಗಳನ್ನ ಮಾಡಿ ಜನ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಈ ನಡುವೆ ಡ್ಯೂಟಿ ಜಂಜಾಟದಿಂದ ದೂರ ಸರಿದ ಕಮಿಷನರ್ ಶಶಿಕುಮಾರ್ ಅವರು ಮೊನ್ನೆ ಮೊನ್ನೆ ಪೊಲೀಸ್ ಕ್ರೀಡಾಕೂಟ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸತತ ಒಂದು ಗಂಟೆ ತನಕ ಹಾಡನ್ನ ಹಾಡಿ ರಿಲ್ಯಾಕ್ಸ್ ಮೂಡಿಗೆ ತಾವು ಜಾರಿ ಸಿಬ್ಬಂದಿಗಳನ್ನ ಖುಷಿಯ ಕಡಲಲ್ಲಿ ತೇಲಿಸಿದ್ರು. ಇದರ ನಡುವೆ ಸ್ವತಃ ಕಮಿಷನರ್ ಎನ್ ಶಶಿಕುಮಾರ್ ಅವರು ಬಿಸಿ ಬಿಸಿ ಚಪಾತಿ ಮಾಡೋದ್ರ ಮುಖೇನ ನಾನು ಸಿಂಗಿಂಗು ಸೈ, ಕುಕ್ಕಿಂಗು ಸೈ ಎಂದು ಚಪಾತಿ ಮಾಡಿ ಎಲ್ಲರ ಗಮನ ಸೆಳೆದಿದ್ದಾರೆ. ಸದ್ಯ ಈ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಮಸ್ತ್ ವೈರಲ್ ಆಗ್ತಾ ಇದೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.